ನಮಸ್ಕಾರ ಸ್ನೇಹಿತರೆ, Radha Adugemane ಸ್ವಾಗತ. ನಾವು ಒಂದು ಪ್ರೋಟೀನ್ ಫುಡ್ಡು ರಾಗಿ ಸರಿ ಎಲ್ಲ ಐಟಮು ಎಲ್ಲ ಕಾಳುಗಳು ಹಾಕಿ ಮಾಡಿರೋದು ನೋಡಿ ತೋರಿಸ್ತಾ ಇದ್ದೀವಿ ಯಾವ ರೀತಿ ಮಾಡೋದು ಅಂತ. ಇವ ಈ ಸರಿ ನಾನು ಹೋದ ಸರಿ ಹತ್ತೊಂಬತ್ತು ಐಟಮು ಆ್ಯಡ್ ಮಾಡಿದೆ, ಈ ಸರಿ ನಾನು ಎಕ್ಸ್ಟ್ರಾ ಐಟಮು ಆ್ಯಡ್ ಮಾಡಿದ್ದೀನಿ. ಈ ಸರಿ ಇಪ್ಪತ್ತೊಂದು ಇಪ್ಪತ್ತೆರಡು ಐಟಮ್ ಆಗಿದೆ ನೋಡಿ ತೋರಿಸ್ತೀನಿ. ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ ಎಷ್ಟೆಷ್ಟು ಐಟಮ್ ಹಾಕೋಬೇಕು ಅಂತ ನೋಡಿ. ಇವಾಗ ಇದನ್ನು ನಾನು ಮತ್ತೆ ನಿಮಗೆ ತೋರ್ಸೋಕ್ಕೆ ನಾನು ಇಟ್ಕೊಂಡಿದ್ದೀನಿ ನೋಡಿ. ನಮ್ಮ ಮಕ್ಳಿಗೆಲ್ಲರಿಗೂ ನಾವು ನಮ್ಮ ಇದು ನಮ್ಮ ಮಗಳ ಮಗು, ಇದು ನಮ್ಮ ತಂಗಿ ಮಗು ನೋಡಿ. ಅಲ್ಲೊಂದು ದೊಡ್ಡ ಪಾಪು ಇದೆ, ಅಲ್ಲಿ ಕೂತಿದ್ದಾನೆ. ಬಾರಪ್ಪು ಇಲ್ಲಿ ನೋಡಿ. ಇವ್ರಿಗೆಲ್ಲ ನಾವು ಬೆಳಗ್ಗೆ ಹೊತ್ತು ಇವರು ಎಲ್ಲರೂ ಸ್ಕೂಲ್ಗೆ ಹೋಗ್ತಾರೆ, ನಾವು ಇವ್ರಿಗೆಲ್ಲರಿಗೂ ಇದೇನೆ ಗಂಜಿ ಕೊಡೋದು. ನಾವು ಗಂಜಿ ಥರ ಮಾಡಿ ಕೊಡ್ತೀವಿ ಇದನ್ನು. ಇದನ್ನು ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕರವಾಗಿರುತ್ತೆ. ಇದನ್ನು ಯಾರು ಬೇಕಾದರೂ ಕುಡಿಬೋದು, ಏಜ್ ಲಿಮಿಟ್ಸ್ ಇಲ್ಲ. ಅಲ್ಲೋಡಮ್ಮ, ಏಜ್ ಲಿಮಿಟ್ಸ್ ಇಲ್ಲ, ಯಾರು ಬೇಕಾದರೂ ಕುಡಿಬೋದು. ಜಿಮ್ಗೆ ಹೋಗೋರು, ಡಯಟ್ ಮಾಡೋರ್ಗಂತೂ ತುಂಬ ಒಳ್ಳೇದಿದು. ತುಂಬ ಪ್ರೋಟೀನ್ ಇರುತ್ತೆ, ಯಾಕಂದರೆ ಎಲ್ಲ ಪ್ರೋಟೀನ್ ಐಟಮ್ ಹಾಕಿದ್ದೀವಿ. ಈ ಸರಿ ನಾನು ಮತ್ತೆ ಜೋಳ, ಸಬ್ಬಕ್ಕಿ ಇದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ, ಪಿಸ್ತಾ ಆ್ಯಡ್ ಮಾಡಿದ್ದೀನಿ. ಹೋದ ಸರಿ ನಾನು ಪಿಸ್ತಾ ಆ್ಯಡ್ ಮಾಡಿರಲಿಲ್ಲ.
ಮೊದಲನೇದಾಗಿ ರಾಗಿ ಎರಡು ಕೆ ಜಿ ಇದೆ. ಎರಡು ಕೆ ಜಿ ರಾಗಿ ಅಳತೆಗೆ ಮಾಡ್ತಾ ಇರೋದು ಇವಾಗ. ಎರಡು ಕೆ ಜಿ ರಾಗಿ ತೊಗೊಂಡ್ರೆ ಮಿಕ್ಕಿದೆಲ್ಲ ಕಾಲು ಕಾಲು ಕೆ ಜಿ ತೊಗೋಬೇಕಾಗುತ್ತೆ ಕಾಳುಗಳೆಲ್ಲ. ಅಕ್ಕಿ ಕೆಂಪಕ್ಕಿ ಮಾತ್ರ ಒಂದೂವರೆ ಕೆ ಜಿ ತೊಗೋಬೇಕಾಗುತ್ತೆ. ಮೊದಲನೇದಾಗಿ ರಾಗಿ ಎರಡು ಕೆ ಜಿ, ಸೋಯಾಬೀನ್ ಕಾಲು ಕೆ ಜಿ, ಉದ್ದಿನಬೇಳೆ ಕಾಲು ಕೆ ಜಿ, ತೊಗರಿಬೇಳೆ ಕಾಲು ಕೆ ಜಿ, ಪಿಸ್ತಾ ಕಾಲು ಕೆ ಜಿ, ಒಣ ಖರ್ಜೂರ ಕಾಲು ಕೆ ಜಿ, ಮತ್ತು ಇದು ವಾಲ್ನಟ್ ಕಾಲು ಕೆ ಜಿ, ಬಾದಾಮಿ ಕಾಲು ಕೆ ಜಿ, ಇದು ನೂರು ಗ್ರಾಮ್ ಮೆಣಸು, ನೂರು ಗ್ರಾಮ್ ಜೀರಿಗೆ, ಐವತ್ತು ಗ್ರಾಮ್ ಮೆಂತ್ಯ, ರಾಜ್ಮಾ ಒಂದು ಕಾಲು ಕೆ ಜಿ, ಇನ್ನೂರು ಗ್ರಾಮ್ ಬಾದಾಮಿ, ಇನ್ನೂರು ಗ್ರಾಮ್ ಕಡಲೆ ಬೀಜ, ಇದು ಇನ್ನೂರು ಗ್ರಾಮು ಹೆಸರುಬೇಳೆ, ಒಂದೂವರೆ ಕೆ ಜಿ ಕೆಂಪಕ್ಕಿ, ಇದು ಕಾಲು ಕೆ ಜಿ ಸಬ್ಬಕ್ಕಿ, ಮತ್ತು ಇದು ಒಂದು ಕೆ ಜಿ ಗೋಧಿ, ಕಾಲು ಕೆ ಜಿ ಕಡಲೆಬೇಳೆ, ಒಂದು ಅರ್ಧ ಕೆ ಜಿ ಜೋಳ, ಇದು ಹೆಸರುಬೇಳೆ. ಮತ್ತು ಇದು ಕೆಡಬಾರ್ದು ಅಂತ ಕಲ್ಲುಪ್ಪು ಹಾಕಿ ಇಟ್ಕೋಬೇಕು. ಸರಿ ಹಿಟ್ಟು ಮಾಡಿಸಿದ್ಮೇಲೆ ಈ ಮಕ್ಕಳು ದೊಡ್ಡೋರು ಯಾರೇ ತಿಂದ್ರೂ ಡೈಜೆಷನ್ ನೀಟಾಗಲಿ ಅಂತ ಎರಡು ಜಾಕಾಯಿನ ಹಾಕೋಬೇಕಾಗತ್ತೆ, ಅದನ್ನು ಹುರಿಬೇಕು. ಮೊದಲನೇದಾಗಿ ರಾಗಿ ಹಾಕ್ತಾ ಇದ್ದೀವಿ. ಕೆಂಪಕ್ಕೆ ನಿಧಾನಕ್ಕೆ ಹುರ್ಕೋಬೇಕು, ಸಣ್ಣ ಹುರಿಲಿ. ನಾವು ಹುರಿತಾ ಇಲ್ಲ, ನಮ್ಮ ಬಾಬಾವ್ರು ಹುರಿತಾ ಇದ್ದಾರೆ. ನಾವು ಸುಮ್ಮನೆ ಪ್ರೋಸೆಸ್ ಹೇಳ್ತಾ ಇದ್ದೀನಿ ಅಷ್ಟೆ. ಈ ಕೆಂಪು ರಾಗಿನ ಏನಕ್ಕೆ ತಗೊಳ್ಳೋದು ಅಂದರೆ, ರಾಗಿ ಹಿಟ್ಟು ಚೆನ್ನಾಗಿ ಕಾಣಿಸುತ್ತೆ ತಿನ್ಬೇಕಾದ್ರೆ. ಕಪ್ಪು ರಾಗಿ ತಗೊಂಡ್ರೆ ಮಕ್ಕಳೆಲ್ಲ ಏನೋ ತಿನ್ನಿಸ್ತಾ ಇದ್ದಾರೆ ಅಂತ ಗಾಬರಿ ಆಗ್ಬಿಡ್ತಾರೆ. ಆದಷ್ಟು ಕೆಂಪು ರಾಗಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ದಿನನೂ ಇಡ್ಬೋದು. ನೋಡೋಕ್ಕೆ ಒಂಥರ ಕಲರ್ಫುಲ್ಲಾಗಿ ಕಾಣ್ತಾ ಇರುತ್ತೆ. ಬೇರೆ ಯಾವುದು ಫುಡ್ ಕಲರ್ ಆಗಲಿ ಏನೂ ಆ್ಯಡ್ ಮಾಡ್ತಾ ಇಲ್ಲ, ರಾಗಿನೇ ನಮಗೆ ಮಿಕ್ಕಿದೆಲ್ಲ ಐಟಮ್ಗಳು ಕಲರ್ ಕೊಡೋದು.
ಈ ಶುಗರ್ ಪೇಷಂಟು ಇವರು ಯಾರ ಯಾರೇ ಇದ್ದರು ಮನೇಲಿ ಚೆನ್ನಾಗಿ ಇದನ್ನೇ ಬೆಳಗ್ಗೆ ಹೊತ್ತು ತೊಗೊಂಡ್ರೆ ಡೈಲಿ ಒಂದೊಂದು ಗ್ಲಾಸು ತುಂಬ ಶಕ್ತಿ ಇರುತ್ತೆ. ಈ ಬೆಳಗ್ಗೆ ಎದ್ದು ಡೈಲಿ ತಿಂಡಿ ತಿನ್ನೋಕ್ಕೆ ಬೇಜಾರಾಗುತ್ತೆ, ಏನಾದರೂ ಕೆಲಸ ಇರುತ್ತೆ, ಎಮರ್ಜೆನ್ಸಿ ಮಾಡ್ಕೋಬೇಕು ಅಂದರೆ ಇದೊಂದು ಗ್ಲಾಸ್, ಒಂದು ಒಂದು ಸ್ಪೂನ್ಗೆ ಒಂದು ಗ್ಲಾಸ್ ಆಗುತ್ತೆ. ರಾಗಿನ ಸೀಸಬಾರ್ದು, ಸಣ್ಣ ಉರಿಲಿ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೋಬೇಕು ಕೆಂಪಗೆ. ಬರೀ ಮಕ್ಕಳು ಡಯಾಬಿಟಿಸ್ ಇರೋರು ತಿನ್ನಬೇಕು ಅಂತ ಏನಿಲ್ಲ, ಆರೋಗ್ಯಕರವಾಗಿರೋದ್ರಿಂದ ಎಲ್ಲರೂ ಬೆಳಗ್ಗೆ ಒಂದೊಂದು ಗ್ಲಾಸ್ ಕುಡಿದ್ರೆ ತುಂಬ ಒಳ್ಳೆಯದು. ರಾಗಿಲ ಎಲ್ಲ ಪ್ರೋಟೀನು ಕ್ಯಾಲ್ಶಿಯಮ್ಮು ಹೇರಳವಾಗಿರೋದ್ರಿಂದ ದಿನನಿತ್ಯ ನಾವು ರಾಗಿನ ಉಪಯೋಗಿಸೋದ್ರಲ್ಲಿ ತುಂಬ ಒಳ್ಳೆಯದು.
ನೋಡಿ ಸ್ನೇಹಿತರೆ, ಏನಕ್ಕೆ ಅಂದರೆ ಈ ಸರಿ ನಾನು ಮತ್ತೆ ನಾನು ಒಂದು ನಾಲ್ಕು ಐಟಮು ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಯಾಕಂದರೆ ಇದನ್ನು ನಾವು ಸೇಲ್ ಮಾಡ್ತೀವಿ. ಸೇಲ್ ಮಾಡೋದ್ರಿಂದ ನಾನು ಆಲ್ರೆಡಿ ಆಗಲೇ ಎಲ್ಲದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ನಾವು ಸಾಂಬಾರು ಪುಡಿ ಮಾಡಿದ್ದೀವಿ ಆಲ್ರೆಡಿ, ಸಾಂಬಾರು ಪುಡಿ ಕೂಡ ಸೇಲ್ ಮಾಡ್ತೀವಿ. ಪುಡಿಗಳು ಪುಡಿಗಳು ಸೇಲ್ ಮಾಡೋದ್ರಿಂದ ನಾವು ಇದು ಜಾಸ್ತಿ ಹೋಗುತ್ತೆ ನಮ್ಮ ಹತ್ರ, ಸರಿನೂ ಜಾಸ್ತಿ ಹೋಗುತ್ತೆ. ಇದು ಪ್ರೋಟೀನ್ ಫುಡ್ ಅಲ್ವಾ. ನೀವು ಇಮೇಲ್ I ಡಿಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ಸ ನೀವೊಂದು ಫೋರ್ ಡೇಸು ಮುಂಚೆ ನಮಗೆ ನೀವು ನಮಗೆ ಆರ್ಡ್ರ್ ಮಾಡಿದ್ರೆ ನಾವು ನಿಮಗೆ ಮಾಡಿಕೊಡ್ತೀವಿ. ಇಮೇಲ್ I ಡಿಗೆ ಕಾಂಟ್ಯಾಕ್ಟ್ ಮಾಡಿ. ಇದನ್ನು ನಾವು ಸೇಲ್ ಮಾಡೋದ್ರಿಂದ ಇದು ನಾವು ಮನೆಗೂ ಯೂಸ್ ಮಾಡ್ತೀವಿ, ನಾವು ಸೇಲ್ ಕೂಡ ಮಾಡ್ತೀವಿ.
ರಾಗಿನ ನೀವು ಎಷ್ಟು ಚೆನ್ನಾಗಿ ಹುರ್ಕೊತೀರಾ ಅಷ್ಟು ತುಂಬ ಒಳ್ಳೆಯದು. ಯಾಕಂದರೆ ಸ್ಟೋರ್ ಮಾಡಿ ಒಂದು ಮೂರು ತಿಂಗಳು ಇಟ್ಕೊಳ್ಳೋದ್ರಿಂದ ರಾಗಿನ ಪೇಷನ್ಸಾಗಿ ಹುರಿಬೇಕಾಗುತ್ತೆ. ಅರ್ಜೆಂಟಾಗಿ ಮಾತ್ರ ಹುರಿಬೇಡಿ, ಮಕ್ಕಳಿಗೆ ಹೊಟ್ಟೆ ಕೆಡೋದು ಆ ಥರ ಎಲ್ಲ ಆಗುತ್ತೆ. ನೋಡಿ ಇವಾಗ ಗೋಧಿ ಹಾಕ್ತಾ ಇದ್ದೀವಿ. ನೋಡಿ ಇವಾಗ ಅಕ್ಕಿ ಹಾಕ್ತಾ ಇದ್ದೀವಿ. ರಾಗಿ ಒಂದು ನಿಧಾನ ಆಗುತ್ತೆ, ಬೇರೆ ಎಲ್ಲ ಬೇಗ ಬೇಗ ಹುರ್ಕೋಬೋದು. ಸ್ವಲ್ಪ ಮೀಡಿಯಮಾಗಿ ಹುರ್ಕೊಂಡ್ರೆ ಸಾಕದೆಲ್ಲ. ರಾಗಿ ಮಾತ್ರ ಚೆನ್ನಾಗಿ ಹುರ್ಕೋಬೇಕು. ಕೆಂಪಕ್ಕಿ ತಗೊಳ್ಳಿ, ಮಾಮೂಲಿ ಅಕ್ಕಿ ತಗೋಬೇಡಿ. ಕೆಂಪಕ್ಕಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಮೂಳೆಗಳೆಲ್ಲ ಸ್ಟ್ರೆಂತ್ ಬರುತ್ತೆ ಚೆನ್ನಾಗಿ. ಇವಾಗ ತೊಗರಿಬೇಳೆ ಹಾಕ್ತಾ ಇದ್ದೀವಿ. ಇವಾಗಲೇ ಹುರಿದಿರೋದೆಲ್ಲ ಒಂದೇ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀವಿ. ಯಾವ ಐಟಮ್ನೂ ಸಪ್ ಸಪ್ರೇಟ್ ಹಾಕೋ ಥರ ಏನಿಲ್ಲ, ಎಲ್ಲನೂ ಒಂದೇದ್ರಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ಇವಾಗ ನೋಡಿ ಕಡಲೆಬೇಳೆ ಹಾಕ್ತಾ ಇದ್ದೀವಿ. ನೋಡಿ ಹುರಿಯೋ ಪ್ರಮಾಣ ಸುಮಾರು ಮೂರರಿಂದ ನಾಲ್ಕು ಅವರ್ ಆಗುತ್ತೆ. ಒಬ್ರ ಕೈಲಂತೂ ಮಾಡೋಕ್ಕಾಗಲ್ಲ, ಇಬ್ಬರು ಮೂರು ಜನ ಇರಲೇಬೇಕು. ರಾಗಿ ತೊಳೆಯೋದ್ರಿಂದ, ಒಣಗಿಸೋದ್ರಿಂದ, ಮತ್ತು ಇದೆಲ್ಲ ಕಾಳುಗಳೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಒಬ್ರು ಹುರಿಬೇಕು, ಒಬ್ರು ಇಮಿಡಿಯೇಟಾಗಿ ಎತ್ತಿ ಹಾಕಬೇಕು ಇನ್ನೊಂದು ಪಾತ್ರೆಗೆ. ಯಾ ಒಬ್ರ ಕೈಲಿ ಮಾಡೋಕ್ಕಾಗಲ್ಲ, ಇಬ್ಬರಂತೂ ಖಂಡಿತ ಬೇಕೇ ಬೇಕಾಗತ್ತೆ. ಎಲ್ಲರೂ ಮಾಡ್ಕೊಂಬಿಡ್ಬೋದು ಅಂತ ಶಾರ್ಟ್ ವೀಡಿಯೋನಲ್ಲಿ ತೋರಿಸ್ತಾ ಇರ್ತಾರೆ ಎಲ್ಲ, ಐವತ್ತು ಗ್ರಾಮು ಇಪ್ಪತ್ತೈದು ಗ್ರಾಮ್ ಇಟ್ಕೊಂಡು. ಚಾನ್ಸೇ ಇಲ್ಲ, ಆ ಥರ ಎಲ್ಲ ಮಾಡೋಕ್ಕೆ ಆಗಲ್ಲ, ತುಂಬ ಪೇಷನ್ಸಿಂದ ಮಾಡಬೇಕು. ಇವಾಗ ಹೆಸ್ರು ಬೇಳೆ ಹಾಕ್ತಾ ಇದ್ದೀವಿ. ಇವಾಗ ಸೋಯಾಬೀನ್ ಹಾಕಿದ್ದೀವಿ. ಇವಾಗ ಉದ್ದಿನ ಬೇಳೆ ಹಾಕ್ತಾ ಇದ್ದೀವಿ.
ನೋಡಿ, ಉರಿತಾ ಉರಿತಾ ತುಂಬ ಬೇಜಾರಾಗ್ಬೋದು, ಬೋರ್ ಅನ್ನಿಸ್ಬೋದು ನಿಮಗೆ, ಏನಪ್ಪ ಇಷ್ಟೊತ್ತಾಗ್ತಾ ಇದೆ ಅಂತ. ಯಾಕಂದರೆ ತಾಳ್ಮೆಯಿಂದ ಹುರಿದ್ರೇ ಅದು ಒಂದು ಪ್ರಮಾಣ ಚೆನ್ನಾಗಿ ಬರೋದು. ಇಷ್ಟೆಲ್ಲ ಐಟಮ್ಸ್ ಹಾಕಿ ಅರ್ಜೆಂಟಾಗಿ ಹುರಿಯೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಸೀದೋಗುತ್ತೆ, ಆಮೇಲೆ ಕಹಿ ಕಹಿ ಬರುತ್ತೆ, ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ಒಂದೇ ಪ್ರಮಾಣದಲ್ಲಿ ಹುರಿಬೇಕು ಎಲ್ಲನೂ. ನೋಡಿ, ಇವಾಗ ಕಡಲೆ ಬೀಜ ಹುರಿತಾ ಇದ್ದೀವಿ. ಯಾಕಂದರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತ ನಾವು ಬೇಗ ಬೇಗ ತೋರಿಸ್ಬೇಕಲ್ಲ, ನಿಮಗೂ ಬೇಜಾರಾಗಬಾರ್ದಲ್ವ ವಿಡಿಯೋ ನೋಡೋರಿಗೆ. ಕ್ವಿಕ್ಕಾಗಿ ಫಾಸ್ಟಾಗಿ ನೋಡಿ ಮುಗಿಸ್ಬೇಕಲ್ವ ನೀವು. ಏನಪ್ಪ ರಾಧಾ ಅಡುಗೆ ಮನೆಯವರು ಯಾವಾಗಲೂ ಲೆಂತ್ ವಿಡಿಯೋ ಮಾಡಾಕ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಮಗೂ ಮಾಡೋಕ್ಕೆ ತುಂಬ ಮೋಟಿವೇಶನ್ ಇರುತ್ತೆ. ಆವಾಗ ನೀವು ಪ್ರೋತ್ಸಾಹ ಕೊಟ್ಟರೆ ಅಲ್ವಾ ನಾವು ಏನಾದರೂ ಹೊಸ ಹೊಸ ರೆಸಿಪಿ ಎಲ್ಲ ಮಾಡಿ ಹಾಕೋಕ್ಕೆ ಸಾಧ್ಯ ಆಗೋದು. ಕಡಲೆ ಬೀಜ ಸ್ವಲ್ಪ ಕಪ್ಪಾದಂಗೆ ಆಯಿತು, ಏನು ಆಗಲ್ಲ, ಮರಕ್ಕೆ ಹಾಕ್ಕೊಂಡು ಸ್ವಲ್ಪ ಕೇರ್ಬಿಟ್ಟು ಹಾಕಿ ಕ್ಲೀನ್ ಮಾಡಿಬಿಟ್ಟು ಚೆನ್ನಾಗಿರುತ್ತೆ. ಆವಾಗ ಸಿಪ್ಪೆ ತೆಗೆದ್ರೂ ಪರವಾಗಿಲ್ಲ, ಏನಾಗಲ್ಲ. ಕಪ್ಪಗಾಯಿತು, ಬಾಣಲಿ ಜಾಸ್ತಿ ಬಿಸಿಯಾಗಿರೋದ್ರಿಂದ ಕಪ್ಪಗಾಯಿತು ಅಂತ ಅದನ್ನ ಬೇರೆ ಇದಕ್ಕೆ ಹಾಕ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ ಅಷ್ಟೇ. ಇವಾಗ ರಾಜ್ಮಾ ಹಾಕ್ತಾ ಇದ್ದೀವಿ ನೋಡಿ. ನೋಡಿ ರಾಜ್ಮಾ ಹೆಂಗೆ ಸೌಂಡ್ ಬರ್ತಾ ಇದೆ, ಚಟಪಟ ಚಟಪಟ ಅಂತ. ಚಟಪಟ ಚಂದ್ರು ಅಲ್ಲ, ರಾಜ್ಮಾ ಚಟಪಟ. ನೋಡಿ ಅದು ಆಗಿದೆ ಅಂತ ಗೊತ್ತಾಗೋಕ್ಕೆ ಅದ್ರ ಮೇಲ್ಗಡೆ ಸಿಪ್ಪೆ ಓಪನ್ ಆಗುತ್ತೆ, ಆವಾಗ ಅದು ನಿಮ್ಗೆ ಅದು ಆಗಿದೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ರಾಜ್ಮಾ ಏನು ಕಲರ್ ಚೇಂಜ್ ಆಗಲ್ಲ, ಹಂಗೆ ಇರುತ್ತೆ. ನೋಡಿ ಇವಾಗ ಮೆಣಸು ಹಾಕ್ತಾ ಇದ್ದೀನಿ. ಮೆಣಸು ಜಾಸ್ತಿ ಇದೆ, ಇದ್ರಲ್ಲಿ ಅರ್ಧ ಹಾಕ್ತಾ ಇದ್ದೀನಿ. ನೋಡಿ ಗೋಧಿ ಹಾಕಿರೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಕೋಬೋದು ನೀವು. ಯಾಕಂದರೆ ಈ ಮೆಣಸು, ಜೀರಿಗೆ, ಮೆಂತ್ಯ ಇವೆಲ್ಲ ಜೀರ್ಣಕ್ರಿಯೆಗೇನೆ ಹಾಕೋದು. ಅದರಿಂದ ಮಕ್ಕಳಿಗೆ ಯಾವುದೇ ಮೋಷನ್ ಪ್ರಾಬ್ಲಮ್ ಬರಲ್ಲ. ಇದು ಆಗಿದೆ ಇವಾಗ ಮೆಣಸು, ಇದು ಚಟಪಟ ಅಂತ ಅಂತ ಇದೆ. ಇವಾಗ ಟ್ರಾನ್ಸ್ಫರ್ ಮಾಡೋಣ. ಜೀರಿಗೆ ಹಾಕ್ತಾ ಇದೀವಿ ಇವಾಗ. ಹ್ಮ್ ನೋಡಿ ಇದೆಲ್ಲ ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟೇ, ಇದು ಬೇಗ ಬೇಗ ಆಗ್ಬಿಡುತ್ತೆ. ಬಾಣಲಿ ಬಿಸಿಯಾಗಿರೋದ್ರಿಂದ ಬೇಗ ಬೇಗ ಆಗ್ಬಿಡುತ್ತೆ ಪ್ರೋಸೆಸ್. ಇವಾಗ ಮೆಂತ್ಯ ಹಾಕ್ತಾ ಇದ್ದೀವಿ. ಈಗ ಜೋಳ ಹಾಕಿದ್ದೀವಿ. ಜೋಳ ಏನು ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಇಲ್ಲಾಂದರೆ ಅದು ಪಾಪ್ಕಾರ್ನ್ ಥರ ಎಲ್ಲ ಬಿಡಿ ಬಿಡಿ ಆಗ್ಬಿಡುತ್ತೆ. ಜೋಳದಲ್ಲಿ ತುಂಬ ಫೈಬರ್ ಇರುತ್ತೆ, ಇದು ಜೀರ್ಣಶಕ್ತಿಗೆ ತುಂಬ ಸಹಾಯ ಮಾಡುತ್ತೆ. ಇವಾಗ ತೆಗೆದ್ಬಿಡೋಣ, ಚೆನ್ನಾಗಾಗಿದೆ ಇವಾಗ ಅದು.
ಸಬ್ಬಕ್ಕಿ.
ಇವಾಗ ಸಬ್ಬಕ್ಕಿ ಹಾಕ್ತಾ ಇದ್ದೀವಿ. ಸಬ್ಬಕ್ಕಿ ಸಾಕು, ಜಾಸ್ತಿ ಬಿಸಿ ಮಾಡಿದ್ರೆ ಒಂಥರ ಮೆಲ್ಟ್ ಆದಂಗೆ ಆಗುತ್ತೆ. ಇವಾಗ ಬಾದಾಮಿ ಹಾಕ್ತಾ ಇದ್ದೀವಿ. ಬಾದಾಮಿ ಸುಮಾರು ಒಂದು ಇನ್ನೂರೈವತ್ತು ಗ್ರಾಮ್ ಇದೆ. ಇದೆಲ್ಲ ಬೇಗ ಬೇಗ ಆಗ್ಬಿಡುತ್ತೆ, ಸ್ವಲ್ಪ ಬೆಚ್ಚಗಾದರೆ ಸಾಕು ಇದು. ಈ ಬಾದಾಮಿ ಎಲ್ಲ ಹಾಕೋದಕ್ಕೆ ಹಾಕೋದ್ರಿಂದ ಮಕ್ಕಳಿಗೆ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ. ಹಾಗೆ ಕೊಟ್ಟರೆ, ನೆನೆಸಿ ಕೊಟ್ಟರೆ ಮಕ್ಕಳು ತಿನ್ನಲ್ಲ ಬೆಳಗ್ಗೆ ಎದ್ದು. ಈ ಥರ ಎಲ್ಲ ಹಾಕಿ ಕೊಟ್ಟರೆ ಗೊತ್ತಿಲ್ದಂಗೆ ತಿಂತಾರೆ.
ನಿಮಗೆ ಈ ಪ್ರೋಸೆಸ್ನ ಮಾಡೋಕ್ಕೆ ಕಷ್ಟ ಆದರೆ ರಾಗಿ ಸರಿನ ನಾವೇ ಮಾಡಿ ಸೇಲ್ ಮಾಡ್ತೀವಿ. ನೀವು ಒಂದು ನಾಲ್ಕೈದು ದಿನ ಮುಂಚಿತವಾಗಿ ನಮಗೆ ಹೇಳಬೇಕು, ನಮ್ಮ ಇಮೇಲ್ I ಡಿಗೆ ಮೇಲ್ ಮಾಡಬೇಕು, ಮಾಡಿ ನೀಟಾಗಿ ಕೊಡ್ತೀವಿ. ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಮಗೆ ಸಾಂಬಾರು ಪುಡಿ ಈ ಸರಿ ಹಿಟ್ಟಲ್ಲೇ ಜಾಸ್ತಿ ಸೇಲ್ ಆಗ್ತಾ ಇರೋದು, ಇದರಿಂದನೇ ನಮ್ಗೆ ಇದಾಗಿ ಪ್ರಾಫಿಟ್ ಬರ್ತಾ ಇರೋದು, ಸುಳ್ಳಲ್ಲ. ನಮಗೆ ಈ ಅಡುಗೆ ಮಾಡೋದ್ರಿಂದ ಏನು ಬರ್ತಾಯಿಲ್ಲ, ಈ ಸಾಂಬಾರು ಪುಡಿ, ಸರಿ ಹಿಟ್ಟು, ಈ ವಾಂಗಿಬಾತ್ ಪೌಡರು, ಪುಳಿಯೋಗರೆ ಪೌಡರು, ಬಿಸಿಬೇಳೆಬಾತ್ ಪೌಡರು, ಚಟ್ನಿ ಪುಡಿ, ರಸಂ ಪೌಡರು, ಇದನ್ನು ಮಾಡೋದ್ರಿಂದನೇ ನನಗೆ ತುಂಬ ವರ್ಕೌಟ್ ಆಗ್ತಾಯಿದೆ. ಆಗಿದೆ ಇವಾಗ ಸಾಕು. ಇವಾಗ ಗೋಡಂಬಿ ಹಾಕ್ತಾಯಿದ್ದೀವಿ. ಬಾದಾಮಿ, ಈ ಗೋಡಂಬಿ, ಈ ಪಿಸ್ತಾ ಇದೆಲ್ಲ ಲಾಸ್ಟಲ್ಲೇ ಹುರ್ಕೊಳ್ಳಿ, ಯಾಕಂದರೆ ಬಾಣಲಿ ಕಪ್ಪಗಾಗ್ಬಿಡುತ್ತೆ. ಫಸ್ಟು ಈ ರಾಗಿ, ಅಕ್ಕಿ, ಗೋಧಿ ಇದೆಲ್ಲ ಹುರ್ಕೊಬಿಡಿ. ಲಾಸ್ಟಲ್ಲಿ ಈ ವಾಲ್ನಟ್ಟು ಇದೆಲ್ಲ ಹುರ್ಕೊಳ್ಳಿ. ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು, ಡ್ರೈ ಖರ್ಜೂರ ಇದೆಲ್ಲ ಬಾಣಲಿ ಬಿಸಿಗೇನೆ ಬೆಚ್ಚಗಾದರೆ ಸಾಕು. ತುಂಬ ಹುರಿಬೇಡಿ, ಒಂಥರ ಕಹಿ ಕಹಿ ಬರುತ್ತೆ. ಇದೆಲ್ಲ ಹುರಿದೇ ಇದ್ರೂ ಆಗುತ್ತೆ, ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಹುರಿದ್ರೇ ಒಳ್ಳೆಯದು. ಬೇಕಾದರೆ ನೀವು ಆರು ತಿಂಗಳು ಒಂದು ವರ್ಷ ಸ್ಟೋರ್ ಮಾಡ್ಬೋದು. ಆ ಕಲ್ಲುಪ್ಪನ್ನ ಯಾಕೆ ಹಾಕ್ತೀವಿ ಅಂದರೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಏನೂ ಆಗಲ್ಲ, ಹುಳ ಬರಲ್ಲ, ಮುಗ್ಲು ಬರಲ್ಲ ಅಂತ ಹಾಕೋದು. ನೋಡಿ ಇವಾಗ ಗೋಡಂಬಿನೂ ಆಗಿದೆ, ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಪಿಸ್ತಾ ಹಾಕ್ತಾ ಇದ್ದೀವಿ ಇವಾಗ. ಖರ್ಜೂರ ಹಾಕ್ತಾ ಇದ್ದೀವಿ, ಒಣ ಖರ್ಜೂರ. ಇದು ಒಂದು ಇನ್ನೂರೈವತ್ತು ಗ್ರಾಮ್ ಇದೆ. ಒಳಗಡೆ ಇರೋ ಬೀಜನ ತೆಗಿಬೇಕು, ಯಾವುದೇ ಕಾರಣಕ್ಕೂ ಹಾಗೆ ಹಾಕಬೇಡಿ. ನೋಡಿ ಇದು ಖರ್ಜೂರ ಆಗಿದೆ, ಇವಾಗ ತೆಗಿತಾ ಇದ್ದೀನಿ. ಇವಾಗ ವಾಲ್ನಟ್ ಹಾಕಿದ್ದೀವಿ ನೋಡಿ. ಇವಾಗ ನೋಡಿ ವಾಲ್ನಟ್ಟು ಹುರಿದಾಗಿದೆ. ಇವಾಗ ಇವಾಗ ಹಾಕೊಳ್ತಾ ಇದ್ದೀನಿ ಪಾತ್ರೆಗೆ. ಸ್ಟವ್ ಆಫ್ ಮಾಡಿಬಿಡಿ. ಈ ಬಿಸಿ ಇರೋ ಬಾಣಲಿಗೆನೆ ಜಾಕಾಯಿ ಹಾಕ್ಕೊಂಡ್ರೆ ಸಾಕು, ಸ್ವಲ್ಪ ಬೆಚ್ಚಗಾದರೆ ಸಾಕು. ಹಾಕಿದ ತಕ್ಷಣ ತುಂಬ ಸ್ಮೆಲ್ ಬರುತ್ತೆ ಜಾಕಾಯಿ. ಇದು ಬಾಣಂತಿಯರಿಗೆಲ್ಲ ಕೊಡೋದು ತುಂಬ ಒಳ್ಳೇದು, ಇದನ್ನ ಜೀರ್ಣಕ್ರಿಯೆಗೆ. ನೋಡಿ ಇವಾಗ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಈ ಕಲ್ಲುಪ್ಪು ಹಾಕೋದು ಹುಳ ಬರದೇ ಇರಲಿ. ಈ ತೇವದ ಕೈದೆಲ್ಲ ಕೈಲೆಲ್ಲ ಮುಟ್ಟಿದ್ರೆ ಮುಗುಳು ಬಂದಂಗೆ ಆಗುತ್ತೆ. ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಷಿನ್ಗೆ ಕಳ್ಸೋಣ. ಆರಬೇಕು, ಇದು ಆರಿದ್ಮೇಲೆ ಮಿಷಿನ್ಗೆ ಹಾಕ್ಸ್ಬೇಕು. ಇಷ್ಟೊತ್ತವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. like ಮಾಡಿ, share ಮಾಡಿ, subscribe ಮಾಡಿ.
ನೋಡಿ ಸ್ನೇಹಿತರೆ, ನಮ್ಮ ಸಿಸ್ಟರು ಇವತ್ತು ಇದು ಅವರು ವಾಯ್ಸ್ ಅವರು ಅವ್ರು ಕೊಟ್ಟಿದ್ದಾರೆ. ಯಾಕಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಇವರೆಲ್ಲ ಹೆಲ್ಪಿಗೆ ಬಂದಿದ್ದರು. ನಮ್ಮ ಮಗಳು ಬಂದಿದ್ದರು, ಹೋದರು. ನಮ್ಮ ಬೀಗರು ಕೂಡ ಬಂದಿದ್ದಾರೆ. ಸರಿ ಇಟ್ಟು ಮಾಡಿಸ್ಕೊಂಡು ಸ್ವಲ್ಪ ಮಗುಗೆ ತಗೊಂಡೋಗೋಕ್ಕೆ. ಇದು ನೋಡಿ ಇವಾಗ ಆರ್ಡ್ರ್ ಬಂದಿತ್ತು, ಅದಕ್ಕೆ ನಾನು ಮಾಡಿ ತೋರಿಸಿದ್ದೀನಿ. ನಮ್ಮ ತಂಗಿ ಆಮೇಲೆ ಗಂಜಿ ಮಾಡಿ ತೋರಿಸ್ತಾರೆ. ಫ್ಲೋರ್ ಮಿಲ್ಗೆ ಇದನ್ನು ಹಾಕ್ಸ್ಕೊಂಡು ಬಂದಿದ್ದೀವಿ.
ತುಂಬ ಚೆನ್ನಾಗಾಗಿದೆ, ಸಖತ್ತಾಗಿ ಸ್ಮೆಲ್ ಸಖತ್ತಾಗಿದೆ. ಬೇಕಾದರೆ ಯಾರಾದರೂ ಆರ್ಡ್ರ್ ಮಾಡಿ. ಇದನ್ನು ಯಾವ ಥರ ಗಂಜಿ ಮಾಡ್ಕೊಳ್ಳೋದು ಅಂತ ನಾನು ಮುಂದಿನ ವೀಡಿಯೋಲ್ಲಿ ತೋರಿಸ್ತೀನಿ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗಿದೆ. ಇದನ್ನು ಯಾವಾಗಾದರೂ ಒಂದು ರೆಸಿಪಿ ಮಾಡುವಾಗ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. Thank you, ಧನ್ಯವಾದ, ನಮಸ್ಕಾರ.